ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳೇ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರಿಗೆ ಗೆಲುವಿಗೆ ಕಾರಣವಾಗಲಿದೆ ಅಂತ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿಯವರು ಹೇಳಿದರು. ಕಲಘಟಗಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯನ್ನು ಕರೆದು ಅವರು ಮಾತನಾಡಿದರು. ದೇಶಕ್ಕೆ ಮೋದಿ, ಧಾರವಾಡಕ್ಕೆ ಜೋಶಿ ಬೇಕು ಎಂಬ ಅಭಿಲಾಷೆ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ. ಜೋಶಿ ಅವರು ಗೆಲುವು ಸಾಧಿಸುವುದರಲ್ಲಿ ಅನುಮಾನ ಬೇಡ ಅಂತ ಹೇಳಿದರು. ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಎಂಬ ಅಭಿಯಾನವನ್ನು ರಾಜಕೀಯೇತರ ಜನರು ನಡೆಸಲು ನಿರ್ಧರಿಸಿದ್ದಾರೆ. ಅಲ್ಲದೆ ಮನೆಯಂಗಳದಲ್ಲಿ ಸಂವಾದ ಕಾರ್ಯಕ್ರಮವನ್ನು ಬಿಜೆಪಿ ಕಾರ್ಯಕರ್ತರು ನಡೆಸಲಿದ್ದು, ಈ ವೇಳೆ ಕೇಂದ್ರ ಸರ್ಕಾರದ ಸಾಧನೆಗಳು, ಮುಂದಿನ ಯೋಜನೆಗಳ ಬಗ್ಗೆ ಮತದಾರರಿಗೆ ತಿಳಿಸಲಿದ್ದೇವೆ ಅಂತ ಹೇಳಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನೇ ನಂಬಿ ಚುನಾವಣೆಗೆ ಹೊರಟಿದೆ. ಆದರೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ಎಷ್ಟರ ಮಟ್ಟಿಗೆ ತಲುಪಿವೆ ಎಂಬುದು ಚುನಾವಣೆಯಲ್ಲಿ ಮತದಾರರು ಉತ್ತರವನ್ನು ನೀಡಲಿದ್ದಾರೆ ಅಂತ ಹೇಳಿದರು. ಬರ ಪರಿಹಾರ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ. ಸ್ವತಃ ಮುಖ್ಯಮಂತ್ರಿಗಳೇ ಕೋರ್ಟ್ ಮೆಟ್ಟಿಲು ಏರಿದ್ದಾರೆ. ಹಿಂದಿನ ಯುಪಿಎ ಹಾಗೂ ಕಳೆದ ಹತ್ತು ವರ್ಷಗಳ ಎನ್ಡಿಎ ಸರ್ಕಾರದ ಸಾಧನೆಗಳ ಬಗ್ಗೆ ಜನತೆಗೆ ಗಮನಿಸಿದ್ದಾರೆ. ಬಿಜೆಪಿ ಅಭಿವೃದ್ಧಿ ವಿಚಾರ ಮುಂದಿಟ್ಟು ಚುನಾವಣೆ ಎದುರಿಸಿದರೆ ಕಾಂಗ್ರೆಸ್ ಮಿತ್ರ ಪಕ್ಷಗಳ ಜನರಿಗೆ ಸುಳ್ಳು ಹೇಳಿ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಿದೆ ಅಂತ ಆರೋಪಿಸಿದರು. ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಪ್ರಜಾಪ್ರಭುತ್ವದ ಹಬ್ಬವನ್ನಾಗಿ ಆಚರಿಸಲು ಬಿಜೆಪಿ ಮುಂದಾಗಿದೆ. ವಿಶ್ವದ ಅನೇಕ ರಾಷ್ಟ್ರಗಳ ಪಕ್ಷಗಳಿಗೆ ಆಹ್ವಾನಿಸಿ ಚುನಾವಣಾ ಹಬ್ಬವನ್ನು ನೋಡಲು ಆಹ್ವಾನಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಕೀಳುಮಟ್ಟದ ರಾಜಕಾರಣ ಮಾಡಿ ದೇಶದ ಘನತೆ ಹಾಳು ಮಾಡುವುದರಲ್ಲಿ ಅಂತ ಕಿವಿ ಮಾತು ತಿಳಿಸಿದರು. ಮಾಜಿ ಎಂಎಲ್ಸಿ ನಾಗರಾಜ್ ಚಬ್ಬಿ ಅವರು, ಧಾರವಾಡ ಜಿಲ್ಲಾ ಸಂಚಾಲಕ ಎಂ ನಾಗರಾಜ್, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಬಸವರಾಜ್ ಶೇರೆವಾಡೆ, ಅಳ್ನಾವರ ತಾಲೂಕು ಅಧ್ಯಕ್ಷ ಕಲ್ಮೇಶ್ ಬೇಲೂರು, ಮುಖಂಡರಾದ ಈರಣ್ಣ ಜಡಿ, ಐಸಿ ಗೋಕಲ್, ಶಶಿಧರ್ ನಿಂಬಣ್ಣವರ್, ಸಿಎಫ್ ಪಾಟೀಲ್, ಸದಾನಂದ ಚಿಂತಾಮಣಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ನಾವು ಎಲ್ಲ ದೃಷ್ಟಿಯಿಂದ ಎಲ್ಲರನ್ನೂ ಪ್ರಯೋಗ ಮಾಡ್ತೀವಿ. ಆಗಲಿಲ್ಲ ಅಂದ್ರೆ ಚುನಾವಣೆ ಎದುರ್ಸಕ್ಕೆ ನಾವು ರೆಡಿನ ಅದಿಲ್ಲ. ವ್ಯವಸ್ಥೆ ನಮ್ಮ ಸಜ್ಜದ, ಕಾರ್ಯಕರ್ತರ ತಂಡದ, ಕೆಲಸ ಮಾಡಿದ ಅಭಿವೃದ್ಧಿ ಕೆಲಸ ಕಣ್ಣೆದುರಿಗೆ ಅದಾವ, ನರೇಂದ್ರ ಮೋದಿ ಅವರ ನಾಯಕತ್ವ ಅದ, ಆ ಎಲ್ಲ ವಿಚಾರಗಳು ಇಟ್ಕೊಂಡು ಹೋಗ್ತೀವಿ. ಜನ ಕೈ ಬಿಡುವುದಿಲ್ಲ ಅನ್ನೋ ವಿಶ್ವಾಸ ಅದ.
ಅಲ್ಲ, ನಿನ್ನೆ ಪಕ್ಷದ ಮೀಟಿಂಗ್ನಾಗ ಸಂತೋಷ್ ಲಾಡ್ ಸಾಹೇಬ್ರು ಹೇಳಿದರು, ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋದೊಂದು ಅಜೆಂಡಾ ಬಿಟ್ಟರೆ ಬಿ ಜೆ ಪಿ ಡೆವಲಪ್ಮೆಂಟ್ ಏನೂ ಇಲ್ಲ.
ಈ ಭಾರತ ದೇಶದೊಳಗ ತುಷ್ಟೀಕರಣ ರಾಜನೀತಿಯನ್ನು ತಂದವರು ಕಾಂಗ್ರೆಸ್ನವರು. ಕೇವಲ ಮುಸ್ಲಿಂ ಮತಗಳನ್ನು ಗಟ್ಟಿ ಮಾಡಿಕೊಳ್ಳುವಂಥ ದೃಷ್ಟಿಯಿಂದ ಅವ್ರನ್ನ ಹೆದರಿಸಿ, ಏ ಬಿ ಜೆ ಪಿ ಬಂದ್ರೆ ನೀವು ಉಳಿದಿಲ್ಲ, ಬಿ ಜೆ ಪಿ ಬಂದ್ರೆ ನೀವು ಉಳಿದಿಲ್ಲ ಅಂತೇಳಿ ಹೆದರಿಸಿ ಹೆದರಿಸಿ ಪಾಪ ಅವ್ರನ್ನ ಮತ ಬ್ಯಾಂಕ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಹಿಂದೂ ಮುಸ್ಲಿಂ ಆ ಥರದ ಯಾವುದೇ ಗಲಾಟೆ ಭಾರತ ದೇಶದೊಳಗೆ ಆಗಿಲ್ಲ ಅನ್ನುವಂಥದ್ದು ಉಲ್ಲೇಖನೀಯ ಅನ್ನುವಂಥದ್ದು ತಾವು ಗಮನದಲ್ಲಿ ಇಟ್ಕೋಬೇಕು, ನಂಬರ್ ಒನ್. ನಂಬರ್ ಟೂ, ಭ್ರಷ್ಟಾಚಾರದ ಒಂದೇ ಒಂದು ಕಪ್ಪೆ ಚುಕ್ಕಿ ಇರುವಂಥ ಯಾವುದೇ ಒಬ್ಬ ಮಂತ್ರಿ ನರೇಂದ್ರ ಮೋದಿ ಅವರ ಕ್ಯಾಬಿನೆಟ್ನಲ್ಲಿ ಇಲ್ಲ ಅನ್ನುವಂಥದ್ದು ಸ್ವಾತಂತ್ರ್ಯ ಭಾರತದ ಇತಿಹಾಸದೊಳಗೆ. ಉಳಿದಂಥದ್ದು ನೀವು ತೆಗೆದು ನೋಡ್ರಿ ಇತಿಹಾಸ, ಹಿಂದಿನ ಕಾಂಗ್ರೆಸ್ ಸರ್ಕಾರದೊಳಗೆ ಟೂ ಜಿ ಸ್ಪೆಕ್ಟ್ರಮ್ ಹಗರಣ ಇರ್ಬೋದು, ಕಲ್ಲಿದ್ದಲ ಹಗರಣ ಇರ್ಬೋದು, ನೀವು ಯಾವುದು ಪ್ರತಿಯೊಂದು ಹಗರಣದೊಳಗೂ ನೀವು ನಾವು ಹೇಳ್ತಾ ಹೋದ್ರೆ ನೂರಾರು ಹೆಸರು ಹೇಳ್ಬೋದು ನಾವು ಇಮಿಡಿಯೇಟ್. ಆ ರೀತಿಯಾದಂಥ ಹಗರಣಗಳನ್ನ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಧರಾಶಾಯಿ ಆಗ್ಯದ, ನೆಲ ಕಚ್ಚಿಬಿಟ್ಟದ ಅವ್ರದ್ದು. ಒಂದು ರೀಜನಲ್ ಪಾರ್ಟಿಗೆ ಬಂದು ಮುಟ್ಟ್ಯದ. ಸಮರ್ಥವಾದಂಥ ವಿರೋಧ ಪಕ್ಷ ಆಗ್ಲಿಕ್ಕೂ ಕೂಡ ಇದಕ್ಕೆ ಸಾಧ್ಯ ಇಲ್ಲ. ಮತ್ತು ನಾನು ನಿಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ದೇಶದೊಳಗೆ ಆಡಳಿತ ನಡೆಸ್ಬೇಕಂತಂದ್ರೆ ಐದುನೂರ ನಲ್ವತ್ತು ಮೂರು ಸ್ಥಾನಕ್ಕೆ ಸಿಂಗಲ್ಲರೇ ಸ್ಪರ್ಧೆ ಮಾಡಬೇಕು ಅಥವಾ ಅಲಯನ್ಸ್ ಒಳಗರೆ ಸ್ಪರ್ಧೆ ಮಾಡಬೇಕು. ಕಾಂಗ್ರೆಸ್ ಪಾರ್ಟಿ ಎರಡ್ನೂರಕ್ಕಿಂತ ಕಡಿಮೆ ಸ್ಥಾನ ಸ್ಪರ್ಧೆ ಮಾಡಿದವರು ಇವ್ರು ಹೆಂಗ ಮೆಜಾರಿಟಿಗೆ ಬರ್ತಾರಂತ ನೀವು ಊಹೆ ಮಾಡ್ತೀರಿ? ನಾವು ಮಾತು ಕೊಟ್ಟಂಗ ನಾವು ಯಾವತ್ತು ಘೋಷಣೆ ಮಾಡಿದೀವಿ, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯೊಳಗ ಟೂ ಸೆವೆಂಟಿ ಟೂ ಪ್ಲಸ್ ಅಂತೇಳಿ ಹೊಂಟಿವಿ ನಾವು. ಅಂದ್ರೆ ಬಹುಮತಕ್ಕೆ ಎರಡ್ನೂರ ಎಪ್ಪತ್ತೆರಡು ಬೇಕು. ಟೂ ಸೆವೆಂಟಿ ಟೂ ಪ್ಲಸ್ ಅಂತ ನಾವು ಚುನಾವಣೆ ಪ್ರಚಾರ ಚಾಲೂ ಮಾಡಿದ್ದು. ಎರಡ್ನೂರ ಎಂಬತ್ತು ಸ್ಥಾನ ನಾವು ಗೆದ್ವಿ ಅವತ್ತು ಎರಡ್ನೂರ ಹದಿನಾಲ್ಕರೊಳಗೆ, ಎರಡ್ ಸಾವಿರದ ಹದಿನಾಲ್ಕರೊಳಗೆ. ಎರಡ್ ಸಾವಿರದ ಹತ್ತೊಂಬತ್ತರೊಳಗ ನಾವು ಮುನ್ನೂರಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತೇಳಿ ಚುನಾವಣೆ ಪ್ರಚಾರ ಚಾಲೂ ಮಾಡಿದ್ದು, ನಾವು ಮುನ್ನೂರ ಮೂರು ಸ್ಥಾನ ಗೆದ್ದೀವಿ. ಈಗ ಎನ್ ಡಿ ಎ ಒಕ್ಕೂಟದಿಂದ ನಾಲ್ಕುನೂರು ಸ್ಥಾನ, ಬಿಜೆಪಿಯಿಂದ ಮುನ್ನೂರ ಎಪ್ಪತ್ತು ಸ್ಥಾನ ಅಂತೇಳಿ ನಾವು ಹೊಂಟಿದೀವಿ. ನಿಶ್ಚಿತವಾಗಿ ಮುನ್ನೂರ ಎಪ್ಪತ್ತು ಸ್ಥಾನಕ್ಕಿಂತ ಹೆಚ್ಚು ಗೆಲ್ತೀವಿ ನಾವು. ಮುನ್ನೂರ ಎಪ್ಪತ್ತು ಸ್ಥಾನ ಹೇಳೋದಕ್ಕೂ ಒಂದು ಹಿನ್ನೆಲೆ ಅದ. ಯಾವ ಜಮ್ಮು ಕಾಶ್ಮೀರಿನ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದು ಮಾಡ್ಬೇಕಂತೇಳಿ ನಮ್ಮ ಪಕ್ಷದ ಇಬ್ಬರು ಮುಖಂಡರು ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಬಲಿದಾನ ಆಗ್ಯದ. ಆ ಹಿನ್ನೆಲೆಯಲ್ಲಿ ಆ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಕೂಡ ನಾವು ತೆಗೆದಿದ್ದೀವಿ.
ಸೈಲೆಂಟ್ ಮಾಡು, ಸೈಲೆಂಟ್ ಮಾಡು.
ಆ ಮುನ್ನೂರ ಎಪ್ಪತ್ತನೇ ವಿಧಿಗೆ ಬಲಿದಾನ ಆಗಿರ್ತಕ್ಕಂಥ ಆ ಮಹಾನುಭಾವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತೇಳಿ ಭಾರತದೊಳಗ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಮುನ್ನೂರ ಎಪ್ಪತ್ತು ಸ್ಥಾನ ಗೆಲ್ಲಬೇಕಂತೇಳಿ ನಾವು ಗುರಿ ಇಟ್ಕೊಂಡು ನಿಶ್ಚಿತವಾಗಿ ಮುನ್ನೂರ ಎಪ್ಪತ್ತು ಸ್ಥಾನ ಗೆಲ್ತೀವಿ. ಅವರ ಆತ್ಮಕ್ಕೆ ಶಾಂತಿಯನ್ನು ನಾವು ಕೊಡ್ತೀವಿ ಆ ಮುಖಾಂತರ.
ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಅಂತ ಸಂತೋಷ್ ಲಾಡ್ ಅವರು ಆರೋಪ ಮಾಡಿದ್ರು ಸರ್. ಅದಕ್ಕೆ ಹತ್ತು ವರ್ಷಗಳಿಂದ ಪ್ರತಿ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತಾರೆ ಅಂತ ನೀವು ಜನರಿಗೆ ಆಶ್ವಾಸನೆ ಕೊಟ್ಟರು ಸರ್. ಮತ್ತು ರೈತರ ಆದಾಯ ದ್ವಿಗುಣಗೊಳಿಸ್ತಾನೆ ಅಂತ ಹೇಳಿದ್ದಾರೆ. ಪ್ರತಿ ವರ್ಷ ಎರಡು ಎರಡು ಕೋಟಿ ಉದ್ಯೋಗ ಕೊಡ್ತಾನೆ ಅಂತ ಹೇಳಿದ್ದಾರೆ. ಇದೇ ಥರ ಬಿ ಜೆ ಪಿಯವರು ಸುಳ್ಳು ಆಶ್ವಾಸನೆ ನೀಡಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್. ಅದಕ್ಕೆ ಏನು ಹೇಳ್ತೀರಿ?
ಇಲ್ಲ, ನೂ ಒಂದು ಸುಳ್ಳನ್ನ ನೂರು ಬಾರಿ ಹೇಳೋದ್ರ ಮುಖಾಂತರ ಸಂತೋಷ್ ಲಾಡದನ್ನ ಒಂದು ಸುಳ್ಳನ್ನ ನೂರು ಬಾರಿ ಹೇಳಿ ಅದನ್ನ ಸತ್ಯ ಮಾಡಕ್ ಹೊಂಟಿದಾರ ಅವರು. ಹದಿನೈದು ಲಕ್ಷ ರೂಪಾಯಿ ಯಾರ ಅಕೌಂಟಿಗೆ ಹಾಕ್ತು ಅಂತೇಳಿ ಯಾವತ್ತೂ ನಮ್ಮ ಪಕ್ಷದ ಮುಖಂಡರಾಗಿರ್ಬೋದು, ನರೇಂದ್ರ ಮೋದಿ ಅವರು ಆಗಿರ್ಬೋದು, ಯಾವತ್ತೂ ವಿಷಯ ಹೇಳಿಲ್ಲ. ಆದ್ರೆ ಒಂದು ವಿಶ್ಲೇಷಣೆ ಮಾಡಿದ್ರು ಅವರು. ವಿಶ್ಲೇಷಣೆ ಮಾಡ್ತಿರ್ಲಿಲ್ಲ ನೀವು, ಚರ್ಚೆ ಮಾಡ್ತೀರಿ. ಆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರು ಏನು ಲೂಟಿ ಮಾಡಿದಾರಲ್ಲ, ಈ ಲೂಟಿ ಮಾಡಿದ ಹಣ ಒಂದ್ಸಲ ನಾವು ಕೂಡಿಸಿಟ್ರೆ ಒಬ್ಬೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಹೋಗಬಹುದು ಅನ್ನುವಂಥ ವಿಷಯನ ಹೇಳಿದ್ರು. ಲೂಟಿ ಮಾಡಿರುವಂಥದ್ದು ಉದಾಹರಣೆ ನಿಮ್ಮ ಕಣ್ಣು ಎದುರಿಗೆ ಅದ, ನಂಬರ್ ಒನ್. ನಂಬರ್ ಟು, ನಾವು ಕೋಟ್ಯಾಂತರ ಉದ್ಯೋಗ ಕೊಡ್ತೀವಿ ಅನ್ನುವಂಥದ್ದು ಏನು ಹೇಳಿದ್ದಿಲ್ಲ, ಇವ್ರಂಗ ಯೋಜನೆಗಳನ್ನು ಕೊಟ್ಟು, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಜನರನ್ನ ಆಲಸಿಗಳಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ನಾವು ಹೊಸ ಹೊಸ ಯೋಜನೆಗಳನ್ನು ಕೊಡೋದ್ರ ಮುಖಾಂತರ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದೀವಿ. ಅದರಲ್ಲಿ ಅನೇಕ ಜನ ಉದ್ಯೋಗ ಮಾಡ್ತಾ ಇದ್ದಾರೆ. ನಾವು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ನಾವು ಜಾರಿ ಮಾಡಿದೀವಿ. ಯಾರಿಗೆ ಕೊಟ್ಟಿವಿ? ದಿನನಿತ್ಯ ಯಾರು ದುಡಿತಾರೆ, ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೋತಾರೆ, ಅವರಿಗೆ ನಾವು ಸ್ವನಿಧಿ ಯೋಜನೆಯನ್ನು ಕೊಟ್ಟಿವಿ. ಬ್ಯಾಂಕ್ನಲ್ಲಿ ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿವಿ, ಕಡಿಮೆ ಬಡ್ಡಿ ದರೊಳಗೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿವಿ. ಅವ್ರು ದುಡಿತಾರೆ, ವಾಪಸ್ ತುಂಬ್ತಾರೆ. ಅಂದ್ರೆ ಯಾರು ದುಡಿತಾರೋ ಅವ್ರಿಗೆ ಕೊಟ್ಟಿವಿ. ನಾವು ಇತ್ತೀಚೆಗೆ ವಿಶ್ವಕರ್ಮ ಯೋಜನೆ ತಂದೀವಿ. ವಿಶ್ವಕರ್ಮ ಯೋಜನೆ ಒಳಗೆ ಏನು ಹೇಳ್ತದಂದ್ರೆ, ನಮ್ಮ ನಮ್ಮ ಊರಾಗಿರ್ತಕ್ಕಂಥ ದೋಬಿ, ನಮ್ಮ ಊರಾಗಿರ್ತಕ್ಕಂಥ ಮಾಲಿ ಮಾಡ್ತಕ್ಕಂಥ ಹೂಗಾರರು, ನಮ್ಮ ಊರಾಗಿರ್ತಕ್ಕಂಥ ಟೇಲರಿಂಗ್, ನಮ್ಮ ಊರಾಗಿರ್ತಕ್ಕಂಥ ಕಂಬಾರ್, ಕುಂಬಾರ್, ಬಡಿಗೇರ್, ಈ ರೀತಿ ಸಣ್ಣ ಸಣ್ಣ ಉದ್ಯೋಗ ಮಾಡ್ತಂಥವ್ರಿಗೆ ಒಂದು ಲಕ್ಷ ರೂಪಾಯಿ ನಾವು ಸಾಲ ಕೊಡ್ತೀವಿ. ಎದಕ್ಕೆ? ಅವರು ದುಡಿದು ತಮ್ಮ ಉಪಜೀವನವನ್ನು ಸಾಗಿಸ್ಬೇಕಂತೇಳಿ. ಈ ರೀತಿ ನಾವು ಸ್ಟಾರ್ಟಪ್ ಇಂಡಿಯಾ ಇರ್ಬೋದು, ಬೇರೆ ಬೇರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇರ್ಬೋದು, ಈ ರೀತಿ ಕೊಡೋದ್ರ ಮುಖಾಂತರ ನಾವು ಜನರನ್ನ ಸ್ವಾವಲಂಬಿಯಾಗಿ ಮಾಡ್ತೀವಿ. ನಾನು ರೈತ ಅದೀನಿ, ಇಲ್ಲಿ ನೀವೆಲ್ಲ ರೈತರಿದ್ದೀರಿ ಸಾಕಷ್ಟು ಜನ. ನಾವು ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆಗೆ ಒಂದು ಕೋಟಿ ರೂಪಾಯಿವರೆಗೆ ಅವ್ರಿಗೆ ಸಹಾಯ ನಾವು ಸಾಲ ಕೊಡ್ತೀವಿ. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅದ. ಅನೇಕ ಜನ ಅದ್ರ ಉಪಯೋಗ ತೊಗೊಂಡಿದಾರೆ. ನಾವು ಗಾನ, ಈ ಕಡೆ ಗಾನದವೆಲ್ಲ ಗೊತ್ತಿಲ್ಲ ನನಗೆ, ಅಲೆಮನೆ ಅಂತ ಹೇಳ್ತಿದ್ದಿಲ್ಲ ನಾವು ಅದನ್ನ ಜಾಗ್ರಿ ಇಂಡಸ್ಟ್ರಿ ಅಂತೇಳಿ ಈಗ ಸ್ಮಾಲ್ ಇದ್ರೊಳಗೆ ಬಂದದ. ಅಲ್ಲಿಯೂ ಕೂಡ ಸಾಧಾರಣ ಮೂವತ್ತೈದು ಪರ್ಸೆಂಟ್ದಷ್ಟು ನಾವು ಸಬ್ಸಿಡಿ ಕೊಡ್ತೀವಿ ಅದಕ್ಕೆ, ಯಾರು ಆ ಇಂಡಸ್ಟ್ರಿ ಮಾಡ್ತಾರೆ. ಈ ಮುಖಾಂತರ ಜನರನ್ನ ದುಡಿಲಿಕ್ಕೆ ಹಚ್ತೀವಿ, ಅವ್ರನ್ನ ಸ್ವಾವಲಂಬಿ ಬದುಕು ಕಟ್ಕೊಳಕ್ ಹಚ್ತೀವಿ. ಆದ್ರೆ ಇವ್ರು ಏನ್ ಮಾಡಿದಾರೆ? ಎಲ್ಲನೂ ಫ್ರೀ, ಉಚಿತ. ಆದ್ರೆ ಈಗ ಬಸ್ ಶಕ್ತಿ ಯೋಜನೆ ಅಂತ ಕೊಟ್ಟರು ಅವ್ರು, ಫ್ರೀ, ಹೆಣ್ಮಕ್ಳೆಲ್ಲ ಅಡ್ಡಾಡ್ಲಿ ಅಂತೇಳಿ. ನಾನು ಸ್ವಾಗತ ಮಾಡ್ತೀನಿ, ಹೆಣ್ಮಕ್ಳು ಎಲ್ಲ ಕಡೆ ಅಡ್ಡಾಡಾಕ್ತಾರೆ. ಆದ್ರೆ ಎಸ್ ಎಷ್ಟು ಬಸ್ ಇದ್ದು ಅಷ್ಟ ಬಸ್ ಅದಾವ. ನಾನು ಪ್ರಶ್ನೆ ಮಾಡ್ತೀನಿ ಅವ್ರಿಗೆ, ಇವತ್ತು ಹೆಣ್ಮಕ್ಳು ಜಾಸ್ತಿ ಸಂಖ್ಯೆ ಒಳಗೆ ಪ್ರಯಾಣ ಮಾಡ್ತಾ ಇರೋದ್ರಿಂದ ಜಡೆ ಹಿಡಿದು ಜಗಳಾಡಕತ್ತಾರ ಬಸ್ನ್ಯಾಗ, ಕುಂಡಾಕ್ ಜಾಗ ಇಲ್ಲ ಅಂತೇಳಿ. ಒಬ್ರಿಗೊಬ್ರು ಹೆಣ್ಮಕ್ಳನ್ನು ಹೊಡೆದಾಟ ಮಾಡ್ತಾ ಇದ್ದಾರೆ. ಮತ್ತು ಯಾರು ಹೊಟ್ಟೆ ತುಂಬಿಸ್ಕೊಳಕ್ಕೆ ತನ್ನ ದಿನನಿತ್ಯದ ಉಪಜೀವನಕ್ಕೆ ಹೊರಗಡೆ ಹೋಗಿ ನೌಕರಿ ಮಾಡಬೇಕು, ಅವರಿಗೆ ಟಿಕೆಟ್ ತಗ್ ತೆಗಿಸ್ತೀವಿ ಅಂದ್ರೂ ಬಸ್ನ್ಯಾಗ ಕುಂಡಾಕ್ ಜಾಗ ಇಲ್ಲ. ಅಂದ್ರೆ ಪರ್ಯಾಯ ಬಸ್ಗಳು ನೀವು ಬಿಟ್ಟಿಲ್ಲ. ಯಾರು ಶಾಲೆ ಮಕ್ಕಳು ಶಾಲೆ ಕಾಲೇಜಿಗೆ ಹೋಗ್ತಾರೆ ದಿನನಿತ್ಯ. ಇದೇ ಈಗ ನಾನು ಬರುವಾಗ ಒಂದು ವಿಡಿಯೋ ತೋರಿಸಿದೆ ಅವರಿಗೆ, ಕಣ್ಣೀರು ಹಾಕ್ತಾ ಇದ್ದಾರೆ ವಿದ್ಯಾರ್ಥಿಗಳು, ನಾವು ದಿನ ನಡ್ಕೊಂಡು ಹೋಗ್ಬೇಕ್ರಿ, ನಮ್ಮ ಶಿಕ್ಷಣದ ಗತಿ ಏನಂತೇಳಿ. ಅಂದ್ರೆ ಶಿಕ್ ನೀವು ವಿದ್ಯಾರ್ಥಿಗಳಿಗೆ ದುಡಿತಿಕ್ಕೆ ಹೋಗ್ಲಿಕ್ಕೆ ಮತ್ತು ಯಾರು ಗೌರವದಿಂದ ಬಸ್ ಟಿಕೆಟ್ ತೆಗೆದು ಹೋಗ್ತೀವಿ ಅಂತಾರ, ಅಂತ ಜನರಿಗೆ ಸರ್ಕಾರ ಏನು ವ್ಯವಸ್ಥೆ ಮಾಡಿದ? ಆ ಶಕ್ತಿ.